ವಿಧಾನಸಭೆ ಚುನಾವಣೆಯಲ್ಲಿ ಸೋತಾಗ ಕಂಡಿದ್ದಷ್ಟೇ ದೊಡ್ಡ ಹತಾಶೆ ಕುಮಾರಸ್ವಾಮಿ ಅವರಲ್ಲಿ ಈಗ ಮತ್ತೊಮ್ಮೆ ಕಾಣಿಸ್ತಾ ಇದೆಯಾ? ಮೊನ್ನೆ ಅಕ್ರಮ ಡಿನೋಟಿಫಿಕೇಶನ್ ಪ್ರಕರಣ ಸಂಬಂಧ ಲೋಕಾಯುಕ್ತ ಕಚೇರಿಗೆ ಹಾಜರಾಗಿ ವಿಚಾರಣೆ ಎದುರಿಸಿದ ಬಳಿಕ ಅವರನ್ನ ಯಾವುದೋ ಒಂದು ಭಯ ಕಾಡ್ತಾ ಇದೆಯಾ? ಆ ಭಯಾನೇ ಅವರು ಮಾರನೇ ದಿನ ಸುದ್ದಿಗೋಷ್ಠಿಯನ್ನ ಕರೆದು ನೇರವಾಗಿ ಲೋಕಾಯುಕ್ತ SIT ADGP Chandrashekhar ವಿರುದ್ಧ ಸಾಲು ಸಾಲು ಆರೋಪ ಹೊರಿಸೋದಕ್ಕೆ ಕಾರಣ ಆಯ್ತಾ? ಯಾಕವರು ತನಿಖಾಧಿಕಾರಿಯ ವಿರುದ್ಧನೇ ಬಹಿರಂಗವಾಗಿ ಭ್ರಷ್ಟಾಚಾರದ ಆರೋಪವನ್ನ ಮಾಡ್ತಾ ಇದ್ದಾರೆ? ತನಿಖೆ ಎದುರಿಸೋದಕ್ಕೆ ಯಾಕೆ ಭಯ ಅಂತ ಸಿದ್ದರಾಮಯ್ಯನವರನ್ನ ತಿವಿತಾ ಇದ್ದವರು ಈಗ ತಮ್ಮ ವಿರುದ್ಧದ ವಿಚಾರಣೆ ಬಿಸಿಗೆ ಅದ್ರ ತೊಡಗಿದಾರ? ಎಡಿಜಿಪಿ ಅವರ ಟೀಮ್ ಯಾವುದೇ ಪ್ರಭಾವಕ್ಕೊಳಗಾಗದೆ ಸಿದ್ಧಪಡಿಸಿರುವಂತಹ ಚಾರ್ಜ್ ಶೀಟ್ ಕುರಿತು ಅವ್ರಿಗೆ ಭಯ ಇದೆಯಾ? ಎರಡೆರಡು ಬಾರಿ ಸಿಎಂ ಆಗಿದ್ದಂಥ ನಾಯಕ ಲೆಕ್ಕ ಇಲ್ಲದಷ್ಟು ಬಾಲಿಶ ಆರೋಪಗಳನ್ನ ಯಾವ ಆಧಾರನೂ ಇಲ್ಲದೆ ಮಾಡ್ತಾ ಕೂತು ಬಿಟ್ಟಿರೋದು ಯಾಕೆ? ನಿಜವಾಗಿಯೂ ಕುಮಾರಸ್ವಾಮಿಯನ್ನ ಈ ಕಾಡ್ತಾ ಇರುವಂತಹ ಭಯ ಏನು? ತಮ್ಮ ಅದೇ ಹಳೆಯ ಪಾಳೆಗಾರಿಕೆ ಶೈಲಿಯ ರಾಜಕಾರಣದ ಮೂಲಕ ಅಧಿಕಾರಿಗಳನ್ನ ಬೆದರಿಸೋದಕ್ಕೆ ಕುಮಾರಸ್ವಾಮಿ ಅವರು ಪ್ರಯತ್ನಿಸ್ತಾ ಇದ್ದಾರಾ? ಲೋಕಾಯುಕ್ತ ಕಚೇರಿಯಲ್ಲಿ ವಿಚಾರಣೆಯನ್ನ ಎದುರಿಸಿ ಬಂದ ಬಳಿಕ ಮಾಜಿ ಸಿಎಂ ಹಾಲಿ ಮೋದಿ ಸರ್ಕಾರದ ಸಚಿವ ಕುಮಾರಸ್ವಾಮಿ ಅವರ ವರಸೆ ಬಗ್ಗೆ ರಾಜ್ಯದ ಜನರಲ್ಲಿ ಹೇಳ್ತಾ ಇರುವಂತಹ ಈ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ಕುಮಾರಸ್ವಾಮಿ ಅವರು ಕಳೆದ 2 ದಿನಗಳಿಂದ ನೀಡ್ತಾ ಇರುವಂತಹ ಹೇಳಿಕೆಗಳ ಬಗ್ಗೆ ನಿಮಗೇನ್ ಅಭಿಪ್ರಾಯ ಇದೆ, ಏನ್ ಹೇಳ್ತೀರಿ ಅಂತ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಹಂದಿಗಳೊಂದಿಗೆ ಎಂದಿಗೂ ಗುದ್ದಾಡಬೇಡಿ. ಗುದ್ದಾಡಿದ್ರೆ ಹಂದಿಗಷ್ಟೇ ಅಲ್ಲ, ನಮಗೂ ಹೊಲಸು ಮೆತ್ಕೊಳ್ಳುತ್ತೆ, ಆದ್ರೆ ಹಂದಿಗೆ ಹೊಲಸು ಇಷ್ಟ ಆಗತ್ತೆ. ಇದು ಜಾರ್ಜ್ ಬರ್ನಾರ್ಡ್ ಶಾ ಅವರ ಪ್ರಸಿದ್ಧ ಮಾತು. ಈ ಮಾತನ್ನ ತಮ್ಮ ಸಹೋದ್ಯೋಗಿಗಳಿಗೆ ಬರೆದಂತಹ ಪತ್ರದಲ್ಲಿ ಲೋಕಾಯುಕ್ತ SIT ಮುಖ್ಯಸ್ಥ ಎಡಿಜಿಪಿ ಹಾಗೂ ರಾಜ್ಯದ ಹಿರಿಯ IPS ಅಧಿಕಾರಿಗಳಲ್ಲಿ ಒಬ್ಬರಾದಂತಹ ಎಂ ಚಂದ್ರಶೇಖರ್ ಅವರು ಉಲ್ಲೇಖಿಸಿದ್ದಾರೆ. ತಮ್ಮ ವಿರುದ್ಧ HD Kumaraswamy ಅವರು ಭ್ರಷ್ಟಾಚಾರದ ಆರೋಪ ಮಾಡಿದ್ದ ಹಿನ್ನೆಲೆಯಲ್ಲಿ ಪ್ರತಿಕ್ರಿಯೆಯಾಗಿ ಬರೆದಿರುವಂತಹ ಪತ್ರ ಇದಾಗಿದೆ. ಜಾಮೀನಿನ ಮೇಲೆ ಹೊರಗಿರುವಂತಹ ಆರೋಪಿ ಕುಮಾರಸ್ವಾಮಿ ನನ್ನ ವಿರುದ್ಧ ಅವಹೇಳನಕಾರಿ ಮತ್ತು ಆಧಾರರಹಿತ ಆರೋಪಗಳನ್ನ ಮಾಡಿದ್ದಾರೆ, ಜೊತೆಗೆ ಬೆದರಿಕೆಯನ್ನು ಹಾಕಿದ್ದಾರೆ. ಎಷ್ಟೇ ಪ್ರಭಾವಿಯಾಗಿದ್ರು ಅವರು ಆರೋಪಿ. ನಿಷ್ಪಕ್ಷ ತನಿಖೆಯಿಂದ ನಮ್ಮನ್ನ ಹಿಮ್ಮೆಟ್ಟಿಸೋದಕ್ಕೆ ಈ ತಂತ್ರವನ್ನ ಅನುಸರಿಸ್ತಾ ಇದ್ದಾರೆ ಅಂತ ಚಂದ್ರಶೇಖರ್ ಸಹೋದ್ಯೋಗಿಗಳಿಗೆ ಬರೆದಂತಹ ಪತ್ರದಲ್ಲಿ ನೇರವಾಗಿ ಹೇಳಿದ್ದಾರೆ. ಹಂದಿಗಳೊಂದಿಗೆ ಎಂದಿಗೂ ಗುದ್ದಾಡಬೇಡಿ, ಗುದ್ದಾಡಿದ್ರೆ ಹಂದಿಗಷ್ಟೇ ಅಲ್ಲ ನಿಮಗೂ ಹೊಲಸು ಮೆತ್ಕೊಳ್ಳುತ್ತೆ, ಆದ್ರೆ ಹಂದಿಗೆ ಹೊಲಸು ಇಷ್ಟ ಆಗತ್ತೆ ಅಂತ ಜಾರ್ಜ್ ಬರ್ನಾರ್ಡ್ ಶಾ ಮಾತನ್ನ ಪತ್ರದ ಕೊನೆಯಲ್ಲಿ ಉಲ್ಲೇಖಿಸಿರುವ ಅವರು, ಕರ್ತವ್ಯ ನಿರ್ವಹಿಸುವಾಗ ನಾವು ಅಪರಾಧಿಗಳನ್ನ ಆರೋಪಿಗಳನ್ನ ಎದುರು ಹಾಕಿಕೊಳ್ಳದೆ ಇರೋದಕ್ಕೆ ಸಾಧ್ಯ ಇಲ್ಲ, ಆದ್ರೆ ನಾವು ನಮ್ಮ ಹಾದಿಯನ್ನ ಬಿಡಬಾರ್ದು ಅಂತ ಹೇಳಿದ್ದಾರೆ. ಅಕ್ರಮ ಡಿನೋಟಿಫಿಕೇಶನ್ ಪ್ರಕರಣ ಸಂಬಂಧ ಶುಕ್ರವಾರ ಲೋಕಾಯುಕ್ತ ಕಚೇರಿಗೆ ಹಾಜರಾಗಿ ವಿಚಾರಣೆ ಎದುರಿಸಿದಂತಹ ಕುಮಾರಸ್ವಾಮಿ ಮಾರನೇ ದಿನ ಅಂದ್ರೆ ಶನಿವಾರ ಸುದ್ದಿಗೋಷ್ಠಿಯನ್ನ ನಡೆಸಿ ಎಡಿಜಿಪಿ ಚಂದ್ರಶೇಖರ್ ವಿರುದ್ಧ ಸರಣಿ ಆರೋಪಗಳನ್ನ ಮಾಡಿದ್ರು. ಮಾನ್ಯತಾ ಟೆಕ್ ಪಾರ್ಕ್ ಬಳಿ 38 ಫ್ಲೋರ್ ಮನೆ ಕಟ್ತಾ ಇದ್ದಾರೆ. ಈ ಹಿಂದೆ ಚಂದ್ರಶೇಖರ್ ಮೇಲೆ ಎಫ್ಐಆರ್ ಆಗಿದೆ, ತನಿಖೆ ಮಾಡಬೇಕು, ಈ ಸಂಬಂಧ ಕೇಂದ್ರದ ಗೃಹ ಕಾರ್ಯದರ್ಶಿಗೂ ದೂರು ನೀಡೋದಾಗಿ ಎಚ್ಚರಿಕೆಯನ್ನ ನೀಡಿದ್ರು.
ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಯಾವ ತನಿಖೆನೂ ಪಾರದರ್ಶಕವಾಗಿ ನಡೀತಾ ಇಲ್ಲ. ರಾಜಕೀಯ ಸೇಡಿಗಾಗಿ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಅದಕ್ಕೆ ಚಂದ್ರಶೇಖರ್ ಅಂತಹ ಕಳಂಕಿತ ಅಧಿಕಾರಿಗಳನ್ನ ಬಳಸ್ಕೊಳ್ತಾ ಇದ್ದಾರೆ ಅಂತ H. D. Kumaraswamy ಆರೋಪ ಮಾಡಿದ್ರು. ಇದಕ್ಕೆ ಪ್ರತಿಕ್ರಿಯೆಯಾಗಿ ತಮ್ಮ ಸಹೋದ್ಯೋಗಿಗಳಿಗೆ ಚಂದ್ರಶೇಖರ್ ಪತ್ರ ಬರೆದಿದ್ರು. ಅದಾಗ್ತಾ ಇದ್ದ ಹಾಗೇನೆ ಚಂದ್ರಶೇಖರ್ ವಿರುದ್ಧ ಕುಮಾರಸ್ವಾಮಿ ಮತ್ತೆ ಹರಿಹಾಯ್ದಿದ್ದಾರೆ. ಎಡಿಜಿಪಿ ಚಂದ್ರಶೇಖರ್ ಒಬ್ಬ ಬ್ಲ್ಯಾಕ್ ಮೇಲರ್, ಕ್ರಿಮಿನಲ್ ಅಂತ ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ದಾರೆ. ಅವರು ಸಹೋದ್ಯೋಗಿಗಳಿಗೆ ಬರೆದಿರುವಂತಹ ಪತ್ರವನ್ನ ಚೆನ್ನಾಗಿ ತಯಾರು ಮಾಡಿದ್ದಾರೆ. ಆ ಪತ್ರವನ್ನ ಯಾರು ಎಲ್ಲಿ ತಯಾರು ಮಾಡಿಕೊಟ್ರು ಅನ್ನೋದು ನನಗೂ ಚೆನ್ನಾಗಿ ಗೊತ್ತಿದೆ. ಉತ್ತರ ಕೊಡೋ ಜಾಗದಲ್ಲಿ ಕೊಡಬೇಕಾದಂತಹ ಸಂದರ್ಭದಲ್ಲಿ ಉತ್ತರ ಕೊಡ್ತೀನಿ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಅವ್ರು ಹೇಳಿರೋ ಹಾಗೆ ನಾನು ಪ್ರಕರಣದಲ್ಲಿ ಆರೋಪಿ ಇರಬಹುದು, ಆದ್ರೆ ಆತ ಅಧಿಕಾರಿಯ ಸೋಗಿನಲ್ಲಿರುವಂತಹ ಕ್ರಿಮಿನಲ್, ಅವ್ರ ವಿರುದ್ಧ ಸರಣಿ ಅಪರಾಧ ಕೃತ್ಯಗಳು ಎಸಗಿರುವಂತಹ ಆರೋಪಗಳಿವೆ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು. ನನ್ನ ಪ್ರಕರಣಕ್ಕೆ ಸಂಬಂಧಿಸಿ ಲೋಕಾಯುಕ್ತರಿಗೆ ರಾಜ್ಯಪಾಲರು ಬರೆದಂತಹ ಪತ್ರ ಒಂದು ನಿರ್ದಿಷ್ಟ ಸುದ್ದಿವಾಹಿನಿಗೆ ಸೋರಿಕೆ ಆಗಿತ್ತು. ಅದನ್ನ ಸೋರಿಕೆ ಮಾಡಿದ್ ಯಾರು ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದ್ರೆ ಅದು ರಾಜಭವನದಿಂದಲೇ ಸೋರಿಕೆ ಆಗಿರಬೇಕು ಅಂತ ಕಥೆ ಕಟ್ಟಿ ರಾಜಭವನ ಸಿಬ್ಬಂದಿಯನ್ನೇ ತನಿಖೆ ಮಾಡಬೇಕು, ಅನುಮತಿ ಕೊಡಿ ಅಂತ ಚಂದ್ರಶೇಖರ್ ತನ್ನ ಉನ್ನತ ಅಧಿಕಾರಿಗೆ ಪತ್ರ ಬರೆದಿದ್ರು ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ನಾನ್ ಕೇಳಿರುವಂತಹ ಪ್ರಶ್ನೆಗಳಿಗೆ ಅವ್ರು ಉತ್ತರ ನೀಡಿಲ್ಲ. ಬದಲಿಗೆ ಕ್ರಿಮಿನಲ್ ಮನಸ್ಥಿತಿಯ ಕೊಳಕು ಭಾಷೆಯನ್ನ ಬಳಸಿ ಕೆಟ್ಟದಾಗಿ ಪತ್ರದಲ್ಲಿ ಪದ ಬಳಕೆ ಮಾಡಿದ್ದಾರೆ. ಇದಕ್ಕೇನ್ ಮಾಡ್ಬೇಕು, ಎಲ್ಲಿ ಉತ್ತರ ಕೊಡ್ಬೇಕು ಅನ್ನೋದು ನನಗೆ ಗೊತ್ತಿದೆ ಅಂತ ಅವ್ರು ಹೇಳಿದ್ದಾರೆ. ನಾನು ದಾಖಲೆ ವಿಷಯ ಇಲ್ಲದೆ ಮಾತಾಡೋದಿಲ್ಲ. ನಾನು ಶನಿವಾರ ಬೆಳಿಗ್ಗೆ ಮಾಧ್ಯಮಗೋಷ್ಠಿ ಮಾಡಿದ ಮೇಲೆ ಸಂಜೆ ಆ ಅಧಿಕಾರಿ ಎಲ್ಲಿಗೆ ಹೋದ್ರು ಅನ್ನೋದು ನನಗೆ ಗೊತ್ತಿದೆ. ಅವ್ರ ಪತ್ರವನ್ನ ಅಲ್ಲಿ ಯಾವ ಕಾನೂನು ಪಂಡಿತರು ರೆಡಿ ಮಾಡಿಕೊಟ್ರು, ಅವರೊಂದಿಗೆ ಇನ್ನೊಬ್ರು ಯಾರಿದ್ರು ಅನ್ನೋದು ಕೂಡ ನನಗೆ ಗೊತ್ತಿದೆ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ನಾನು ದಾಖಲೆನ ಇಟ್ಕೊಂಡೇ ಮಾತಾಡಿದ್ದೀನಿ. ಅವರು ಆಂಧ್ರ ಪ್ರದೇಶ ಮೂಲದವರು, ಹಿಮಾಚಲ್ ಪ್ರದೇಶ ಕೆಡರ್ ಅಧಿಕಾರಿ, 25 ವರ್ಷಗಳಿಂದ ಇಲ್ಲಿದ್ದಾರೆ. ಯಾರ್ಯಾರನ್ನೆಲ್ಲ ಹಿಡಿದು ಇಲ್ಲಿಗೆ ಬಂದಿದ್ದಾರೆ. ಆತ ಬಳಕೆ ಮಾಡಿರುವಂತಹ ಭಾಷೆ ಅವರ ಸಂಸ್ಕೃತಿಯನ್ನ ತೋರಿಸುತ್ತೆ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು. ಪತ್ರದಲ್ಲಿ ಸತ್ಯಮೇವ ಜಯತೆ ಅಂತ ಆತ ಬರೆದಿದ್ದಾರೆ. ನಾನು ಹೋರಾಟ ಮಾಡ್ತಾ ಇರೋದು ಕೂಡ ಅದೇ ಉದ್ದೇಶಕ್ಕೆ. ಶನಿವಾರ ಅಷ್ಟೂ ದಾಖಲೆಗಳ ಸಮೇತ ಆ ವ್ಯಕ್ತಿ ಬಗ್ಗೆ ಹೇಳಿದು ಕೂಡ ಅದೇ ಕಾರಣಕ್ಕೆ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ಪೊಲೀಸ್ ಠಾಣೆಗೆ ಈ ಅಧಿಕಾರಿ ವಿರುದ್ಧ ನಾನು ದೂರು ಕೊಟ್ಟಿದ್ದೀನಾ? ಅವರ ಕೈ ಕೆಳಗೆ ಕೆಲಸ ಮಾಡುವಂತ ಇನ್ಸ್ಪೆಕ್ಟರ್ಗೆ 20 ಕೋಟಿ ರೂಪಾಯಿ ಬೇಡಿಕೆ ಇಟ್ಟು ಸಿಕ್ಕಿ ಬಿದ್ದಿದ್ದಾರೆ. ಆ ಇನ್ಸ್ಪೆಕ್ಟರ್ ಈ ಅಧಿಕಾರಿ ವಿರುದ್ಧ ದೂರು ನೀಡಿದ್ದಾರೆ. ತಕ್ಷಣ 2 ಕೋಟಿ ರೂಪಾಯಿ ತಂದು ಕೊಡ್ಬೇಕು ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ದು ಈತನೇ ಅಲ್ವಾ? FIR ಹಾಕಿದ ನಂತರ ಕೇಸ್ ಕೋರ್ಟ್ ಮುಂದೆ ಇದೆಯಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಕುಮಾರಸ್ವಾಮಿ ವಿರುದ್ಧ ಹಂದಿ ಪದ ಬಳಸಿ ಹೇಳಿಕೆ ನೀಡಿರೋದಕ್ಕೆ ಚಂದ್ರಶೇಖರ್ ವಿರುದ್ಧ JDS ಕೂಡ ಟೀಕಾ ಪ್ರಹಾರ ಮಾಡಿದೆ. ಚಂದ್ರಶೇಖರ್ ಓರ್ವ ಭ್ರಷ್ಟ ಅಧಿಕಾರಿ ಅಂತ ಕರೆದಿರುವ JDS ಅವ್ರ ವಿರುದ್ಧ ಹಲವು ದೂರುಗಳು ದಾಖಲಾಗಿದ್ದು ಆರೋಪ ಪಟ್ಟಿ ಕೂಡ ಸಲ್ಲಿಕೆಯಾಗಿವೆ. ಬೆಂಗಳೂರಿನಲ್ಲಿ ಪತ್ನಿ ಹೆಸರಲ್ಲಿ ರಾಜಕಾಲುವೆ ಮೇಲೆ ನಿರ್ಮಿಸ್ತಾ ಇರುವಂತಹ ಬಹುಮಹಡಿಯ ವಾಣಿಜ್ಯ ಕಟ್ಟಡವನ್ನ ಎಷ್ಟು ಕೋಟಿ ಲಂಚ ಪಡೆದು ಕಟ್ತಾ ಇದ್ದೀರಿ, ಕೆರೆ ಒತ್ತುವರಿ ಮಾಡ್ಕೊಂಡಿರುವಂತಹ ಅಕ್ರಮಗಳ ಬಗ್ಗೆ ಕೂಡ ತನಿಖೆ ನಡಿಬೇಕಲ್ವಾ ಅಂತ ಪ್ರಶ್ನೆ ಮಾಡಿದೆ. ಎಕ್ಸ್ ನಲ್ಲಿ ಈ ಕುರಿತು ಟ್ವೀಟ್ ಮಾಡಿರುವಂತಹ JDS ಇಂತಹ ಕಳಂಕಿತ ಅಧಿಕಾರಿಗಳಿಂದ ಮುಕ್ತ, ನ್ಯಾಯಸಮ್ಮತ, ಪಾರದರ್ಶಕ ತನಿಖೆ ಅಸಾಧ್ಯ. ಕೀಳುಮಟ್ಟದ ಪದ ಬಳಸಿರುವಂತಹ ಭ್ರಷ್ಟ ಅಧಿಕಾರಿ ವಿರುದ್ಧ ಕ್ರಮ ಜರುಗಿಸಬೇಕು ಮತ್ತು ಅವರ ಅಕ್ರಮಗಳ ಬಗ್ಗೆ ಕೂಡ ತನಿಖೆ ನಡಿಬೇಕು ಅಂತ JDS ಒತ್ತಾಯ ಮಾಡಿದೆ. ಕುಮಾರಸ್ವಾಮಿ ತಪ್ಪೆಸಗಿದ್ದು ಅಧಿಕಾರಿಗಳ ವಿರುದ್ಧ ಟೀಕೆ ಮಾಡೋದು ಸರಿಯಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಕೂಡ ಹೇಳಿದ್ದಾರೆ. ಲೋಕಾಯುಕ್ತ ವಿಶೇಷ ತಂಡದ ಎಡಿಜಿಪಿ ಎಂ ಚಂದ್ರಶೇಖರ್ ವಿರುದ್ಧ ಕುಮಾರಸ್ವಾಮಿ ಅವರು ಟೀಕೆ ಮಾಡಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಅಧಿಕಾರಿ ಉತ್ತರ ಕೊಟ್ಟಿದ್ದಾರೆ ಅನ್ನೋದಷ್ಟೇ ಗೊತ್ತು, ಈ ಬಗ್ಗೆ ಹೆಚ್ಚು ಪ್ರತಿಕ್ರಿಯಿಸೋದಿಲ್ಲ ಅಂತ ಹೇಳಿದ್ದಾರೆ. ಕುಮಾರಸ್ವಾಮಿ ಅವರು ಏನ್ ಮಾತಾಡ್ತಾರೆ ಅನ್ನೋದು ಅವರಿಗೆ ಗೊತ್ತಿರೋದಿಲ್ಲ. ಕೆಪಿಸಿಸಿ ಕಚೇರಿಗೂ ಲೋಕಾಯುಕ್ತ ಎಡಿಜಿಪಿ ಚಂದ್ರಶೇಖರ್ ಅವರಿಗೂ ಏನ್ ಸಂಬಂಧ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರಶ್ನೆ ಮಾಡಿದ್ದಾರೆ. ಲೋಕಾಯುಕ್ತ ಎಸ್ಐಟಿ ಎಡಿಜಿಪಿ ಚಂದ್ರಶೇಖರ್ ಬಗ್ಗೆ ನಮಗ್ ತಿಳಿದಿದೆ, ಕೆಪಿಸಿಸಿ ಕಚೇರಿಯಿಂದಲೇ ಅವ್ರ ಪತ್ರ ಬಹಿರಂಗವಾಗಿದೆ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಕ್ಕೆ ಶಿವಕುಮಾರ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ನಮ್ಮ 7 ಸಚಿವರ ಅಕ್ರಮಗಳ ದಾಖಲೆಗಳು ಅವ್ರ ಬಳಿ ಇದ್ರೆ ಬಿಡುಗಡೆ ಮಾಡ್ಲಿ. ಇನ್ನು ಚಂದ್ರಶೇಖರ್ ಅವರನ್ನ ನಾನು ನೋಡಿನೂ ಇಲ್ಲ, ಮಾತಾಡಿನೂ ಇಲ್ಲ, ನನಗವ್ರ ಪರಿಚಯನೇ ಇಲ್ಲ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಇನ್ನು ಕುಮಾರಸ್ವಾಮಿ ಅವ್ರ ವಿರುದ್ಧ ಹಂದಿ ಪದ ಬಳಸಿ ಅವಹೇಳನ ಮಾಡಿದಂಥ ಲೋಕಾಯುಕ್ತ ಎಡಿಜಿಪಿ ಎಂ ಚಂದ್ರಶೇಖರ್ ವಿರುದ್ಧ ಕೆಡರ್ ಕಂಟ್ರೋಲ್ ಮೂಲಕ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಕೇಂದ್ರ ಆಹಾರ ಮತ್ತು ಗ್ರಾಹಕ ವ್ಯವಹಾರ ಸಚಿವ ಪ್ರಹ್ಲಾದ್ ಜೋಶಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಒಬ್ಬ ಜನಪ್ರತಿನಿಧಿ, ಅದರಲ್ಲೂ ಕೇಂದ್ರ ಸಚಿವರ ಬಗ್ಗೆ ಈ ರೀತಿ ಅಸಭ್ಯ ಭಾಷೆಯಲ್ಲಿ ಕೆಟ್ಟ ಪದ ಬಳಸೋದನ್ನ ಯಾವುದೇ ಕಾರಣಕ್ಕೂ ಸಹಿಸೋದಿಕ್ ಸಾಧ್ಯ ಇಲ್ಲ. ಲೋಕಾಯುಕ್ತ ಎಡಿಜಿಪಿಗೆ ಏನಾದ್ರೂ ಸರ್ವಿಸ್ ಕಂಡಕ್ಟ್ ರೂಲ್ ಬಗ್ಗೆ ಜ್ಞಾನ ಇದ್ರೆ ತಕ್ಷಣ ಕ್ಷಮಾಪಣೆ ಕೇಳಲಿ ಅಂತ ಸೂಚಿಸಿದ್ದಾರೆ. ಆದ್ರೆ ಸಿದ್ದರಾಮಯ್ಯನವರೇ ಬಹಳ ಸಲ ಟೀಕೆ ಮಾಡಿರೋ ಹಾಗೆ ಕುಮಾರಸ್ವಾಮಿ ಯಾರ ಬಗ್ಗೆನೇ ಆರೋಪ ಮಾಡೋದು ಅಥವಾ ಟೀಕೆ ಮಾಡೋದು ಹಿಟ್ ಅಂಡ್ ರನ್ ಹಾಗೆ ಇರುತ್ತೆ ಅನ್ನೋದು ಕೂಡ ಗೊತ್ತೇ ಇರುವಂತಹ ವಿಚಾರ. ಅವ್ರು ಮಾಡುವಂತಹ ಆರೋಪಗಳ ಬಗ್ಗೆ ಯಾರಿಗೇ ಆಗ್ಲಿ ಆಸಕ್ತಿ ಇರದ ಮಟ್ಟಿಗೆ ದಿನಾ ಬೆಳಗಾದ್ರೆ ಸಾಕು ಆರೋಪ ಮಾಡ್ತಾರೆ. ಗುರಿ ಇರದೆ ಬಿಟ್ಟು ಬಾಣದ ಹಾಗಿರುವ ಅವರ ಆರೋಪಗಳಿಗೆ ಯಾವ ಗಾಂಭೀರ್ಯನೂ ಇಲ್ಲದಂತಾಗ್ಬಿಟ್ಟಿದೆ. ಇಲ್ಲಿ ಮೊದಲನೇದಾಗಿ ಮೊನ್ನೆ ಮೊನ್ನೆ ಅಷ್ಟೇ ಸೆಪ್ಟೆಂಬರ್ 2ನೇ ವಾರದಲ್ಲಿ ಮೂಡಾ ವಿಚಾರವಾಗಿ ಸಿದ್ದರಾಮಯ್ಯ ವಿರುದ್ಧ ಮಾತಾಡಿದ್ರು. ಸಿದ್ದರಾಮಯ್ಯ ಜಮೀನು ಹೊಡೆದುಕೊಳ್ಳೋದಕ್ಕೆ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿದ್ದಾರೆ, ಇದನ್ನ ಸಾಬೀತುಪಡಿಸೋದಕ್ಕೆ ನನ್ನ ಬಳಿ ದಾಖಲೆಗಳಿವೆ ಅಂತ ಹೇಳಿದ್ರು. ಇನ್ನು ಎರಡನೇದಾಗಿ ಅದಕ್ಕೂ ಮೊದಲು ಆಗಸ್ಟ್ನಲ್ಲಿ ಸಿದ್ದರಾಮಯ್ಯ ಅವರ ಮೊದಲ ಸರ್ಕಾರದ ಮೊದಲ ಅವಧಿಯಲ್ಲಿನ ಕಾನೂನು ಬಾಹಿರ ತೀರ್ಮಾನಗಳನ್ನ ಬಯಲು ಮಾಡುವಂತಹ ಹಲವಾರು ದಾಖಲೆಗಳು ತಮ್ಮ ಬಳಿ ಇರೋದಾಗಿ ಹೇಳಿದ್ರು. ಅವುಗಳನ್ನ ಬಿಡುಗಡೆ ಮಾಡೋದಕ್ಕೆ ಸೂಕ್ತ ಸಮಯಕ್ಕೆ ಕಾಯ್ತಾ ಇದ್ದೀನಿ ಅಂತ ಹೇಳಿದ್ರು. ಮೂರನೇದಾಗಿ ವರ್ಗಾವಣೆಗಾಗಿ ನಗದು ಆರೋಪವನ್ನ ಕೂಡ ಸಿದ್ದರಾಮಯ್ಯ ಅವರ ಸರ್ಕಾರದ ವಿರುದ್ಧ ಮಾಡಿದಂತಹ ಕುಮಾರಸ್ವಾಮಿ ಇದ್ರ ಬಗ್ಗೆ ಆಧಾರ ಇರೋದಾಗಿ ಪೆನ್ ಡ್ರೈವ್ ಅನ್ನ ತೋರಿಸಿದ್ರು. ಆದ್ರೆ ಯಥಾ ಪ್ರಕಾರ ಸೂಕ್ತ ಸಮಯ ಬಂದಾಗ ಅದನ್ನು ಬಿಡುಗಡೆ ಮಾಡೋದಾಗಿ ಹೇಳಿದ್ರು. ಇನ್ನು ನಾಲ್ಕನೇದಾಗಿ ಹಿಂದೊಮ್ಮೆ ಅಂದ್ರೆ 2011ರ ಜೂನ್ ನಲ್ಲಿ UPA ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧದ ಬಿಜೆಪಿಯ ಹುಸಿ ಪ್ರಚಾರವನ್ನ ಬಹಿರಂಗಪಡಿಸೋದಾಗಿ ಹೇಳಿದ್ರು. ಭ್ರಷ್ಟಾಚಾರದ ವಿರುದ್ಧ ಬಿಜೆಪಿಯ ದ್ವಂದ್ವ ನೀತಿಯನ್ನ ಬಯಲಿಗೆಳಿತೀನಿ, UPA ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ರಾಷ್ಟ್ರ ಮಟ್ಟದಲ್ಲಿ ಬಿಜೆಪಿ ನಾಯಕರು ಸಮರ ಸಾರ್ತಾ ಇದ್ರೆ ಅದೇ ನಾಯಕರು ಕರ್ನಾಟಕದಲ್ಲಿ ಯಡಿಯೂರಪ್ಪ ಅವರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ರು. ಕುಮಾರಸ್ವಾಮಿ ಈ ರೀತಿ ಹಿಟ್ ಅಂಡ್ ರನ್ ಆರೋಪ ಮಾಡುವಾಗ ಅದಕ್ಕೆ ದಿಕ್ಕು ದೆಸೆನೇ ಇರೋದಿಲ್ಲ. ಅಧಿಕಾರಿಗಳ ವಿರುದ್ಧ ದರ್ಪದ ಶೈಲಿಯಲ್ಲೇ ಮಾತನಾಡುವ ಅವರು ತಮಗ್ ತಿಳಿಯದೇ ಇರುವಂತ ಸಂಗತಿನೇ ಇಲ್ಲ, ಎಲ್ಲರ ಜಾತಕನೂ ಗೊತ್ತು ಅಂತಾನೆ ಹೇಳೋದು ಸರ್ವೇ ಸಾಮಾನ್ಯ. ಅದಾದ ಬಳಿಕ ಸೂಕ್ತ ಸಮಯ ಬಂದಾಗ ದಾಖಲೆಯನ್ನ ಬಿಡುಗಡೆ ಮಾಡ್ತೀನಿ, ಉತ್ತರ ಕೊಡಬೇಕಾದಂಥ ಜಾಗದಲ್ಲೇ ಕೊಡ್ತೀನಿ ಅಂತ ಅವ್ರು ಹೇಳೋದು ಅವ್ರ ಮತ್ತೊಂದು ಗಿಮಿಕ್. ಆದ್ರೆ ಕುಮಾರಸ್ವಾಮಿ ಅವ್ರ ಬಳಿ ಆ ಸೂಕ್ತ ಸಮಯ ಅನ್ನೋದು ಅಥವಾ ಉತ್ತರ ಕೊಡಬೇಕಾದಂಥ ಆ ಜಾಗ ಅನ್ನೋದು ಇರೋದೇ ಇಲ್ಲ, ಆ ಸೂಕ್ತ ಸಮಯ ಬರೋದೂ ಇಲ್ಲ. ಹಿಂದೆಲ್ಲ ಪೆನ್ಡ್ರೈವ್ ಅನ್ನ ತೋರಿಸ್ತಾನೆ ಮಾತಾಡ್ತಿದ್ದಂಥ ಅವರು ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣದ ನಂತರ ಜೇಬಿನಿಂದ ಪೆನ್ಡ್ರೈವ್ ತೆಗೆದು ತೆಗೆದು ತೋರಿಸೋದು ಕಡಿಮೆ ಆದಾಗಿದೆ. ಈಗ ವಿಚಿತ್ರ ಹತಾಶೆಯಲ್ಲಿ ಮುಳುಗಿರುವಂತೆ ಕಾಣುವಂಥ ಕುಮಾರಸ್ವಾಮಿ ತನ್ನ ಹುದ್ದೆಯ ಗಾಂಭೀರ್ಯತೆಯನ್ನು ಕೂಡ ಮರೆತು ಕಂಡು ಕಂಡದಕ್ಕೆಲ್ಲ ಪ್ರತಿಕ್ರಿಯೆಯನ್ನ ನೀಡ್ತಾರೆ. ಬಾಯಿ ತೆರೆದ್ರೆ ಸಾಕು ಬರೀ ಆರೋಪಗಳನ್ನೇ ಮಾಡ್ತಾ ಇರ್ತಾರೆ. ದಾಖಲೆಗಳೇ ಇಲ್ದಿದ್ರು ಕೂಡ ದಾಖಲೆಗಳನ್ನ ತೋರಿಸ್ತಲೇ ಮಾತಾಡ್ತಾ ಇದ್ದಾರೆ ಅನ್ನೋ ಹಾಗೇನೆ ಅವ್ರ ನೇರ ನೇರ ಆರೋಪಗಳಿರುತ್ತವೆ. ಎರಡೆರಡು ಬಾರಿ ಸಿಎಂ ಆಗಿದ್ದವರೊಬ್ರು ಇರಬೇಕಾದಂಥ ರೀತಿಯಲ್ಲಿ ಅವ್ರಿಲ್ಲ. ಈಗ ಕೇಂದ್ರ ಸಚಿವರಾದಾಗ್ಲೂ ಕೂಡ ಅವರಿಗೆ ಇನ್ನೊಬ್ರು ವಿರುದ್ಧ ದೂರುವಂತೆ ಮಾತಾಡದೆ ಇರೋದಿಕ್ಕೂ ಅವರಿಗೆ ಆಗ್ತಾ ಇಲ್ಲ. ಈಗ ಅವರು ಚಂದ್ರಶೇಖರ್ ವಿರುದ್ಧ ಮಾಡಿರುವಂತಹ ಆರೋಪಗಳನ್ನೇ ಇಲ್ಲಿ ಗಮನಿಸಿ. ಶನಿವಾರ ತಾನು ಮಾಧ್ಯಮಗಳ ಮುಂದೆ ಮಾತನಾಡಿದ ಬಳಿಕ ಸಂಜೆ ಆ ಅಧಿಕಾರಿ ಎಲ್ಲಿಗೆ ಹೋದ್ರು, ಯಾರನ್ನ ಕಂಡ್ರು, ಅವ್ರ ಜೊತೆ ಇದ್ದಂಥ ಮತ್ತೊಬ್ಬ ಯಾರಾಗಿದ್ರು, ಯಾರವ್ರ ಪತ್ರವನ್ನ ರೆಡಿ ಮಾಡಿಕೊಟ್ರು ಅನ್ನುವಂಥ ವಿವರಗಳು ತನಗೆ ಗೊತ್ತಿರೋದಾಗಿ ಅವ್ರು ಹೇಳ್ತಾರೆ. ಆದ್ರೆ ಯಾವುದನ್ನು ಕೂಡ ಅವ್ರು ಇಲ್ಲಿ ಬಹಿರಂಗ ಪಡಿಸ್ತಾ ಇಲ್ಲ. ಅವ್ರ ಮಾತಿನ ದಾಟಿಯಿಂದಲೇ ಅವ್ರು ಸಿದ್ದರಾಮಯ್ಯ ಅವ್ರ ಕಡೆಯವ್ರ ಬಗ್ಗೆ ಮಾತಾಡ್ತಾ ಇರಬಹುದು ಅಂತ ಅನುಮಾನಿಸಾಗಿರುತ್ತೆ. ಆದ್ರೆ ಅವ್ರು ಯಾವುದನ್ನು ಕೂಡ ಹೇಳೋದಿಲ್ಲ. ಈ ರೀತಿ ಬಾಣ ಪ್ರಯೋಗ ಮಾಡೋದೇನೋ ಮಾಡ್ಬಿಡೋಣ, ನಾಟಬೇಕಾದವ್ರಿಗೆ ನಾಟಿದ್ರೆ ನಾಟ್ಲಿ, ನಾಟದೆ ಹೋದ್ರು ತಾವು ಕಳೆದುಕೊಳ್ಳೋದು ಏನೂ ಇಲ್ಲ ಅನ್ನುವಂಥ ನಿಲುವು ಅವ್ರದ್ದು. ತಮ್ಮ ರಾಜಕೀಯದಲ್ಲಿ ಉದ್ದಕ್ಕೂ ಇದನ್ನೇ ಮಾಡ್ಕೊಂಡು ಬಂದಿದ್ದಾರೆ ಕುಮಾರಸ್ವಾಮಿ ಅವರು. ಅವರು ಗುದ್ದಿ ಓಡುವಂತಹ ಈ ರಾಜಕೀಯ ಆಟ ಈಗ ರಾಜ್ಯದ ಹಿರಿಯ ಹಾಗೂ ದಕ್ಷ ಪೊಲೀಸ್ ಅಧಿಕಾರಿಯೊಬ್ಬರ ವಿರುದ್ಧ ತಿರುಗಿದೆ. ತಮ್ಮ ವಿರುದ್ಧದ ಪ್ರಕರಣ ದಿಕ್ಕುಗೆಡಿಸೋದಕ್ಕೆ ನಿಂತು ಬಿಟ್ರ ಕುಮಾರಸ್ವಾಮಿ ಅವರು. ಹಾಗಾದ್ರೆ ಕುಮಾರಸ್ವಾಮಿ ರಾಜಕಾರಣಿಗಳ ವಿರುದ್ಧ ತಲೆಗೆ ತೋಚದಾಗಿ ಏನಾದ್ರೂ ಒಂದು ಆರೋಪ ಮಾಡೋದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಇದನ್ನ ಅವರು ವರ್ಷಗಳಿಂದ ಮಾಡ್ತಾನೆ ಬಂದಿದ್ದಾರೆ. ಅದೀಗ ಅವರ ಟ್ರೇಡ್ ಮಾರ್ಕ್ ರಾಜಕೀಯ ಶೈಲಿ ಅಂತಾನೆ ಗುರುತಿಸಲ್ಪಟ್ಟಿದೆ. ಆದ್ರೆ ಈ ಬಾರಿ ಕುಮಾರಸ್ವಾಮಿ ಈ ರಾಜ್ಯದ ಅತ್ಯಂತ ಹಿರಿಯ IPS ಅಧಿಕಾರಿಯೊಬ್ಬರ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಒಂದು ಭ್ರಷ್ಟಾಚಾರ ಪ್ರಕರಣದ ತನಿಖೆ ನಡೆಸುವಂತ ತನಿಖಾಧಿಕಾರಿ ವಿರುದ್ಧನೇ ಕೇಂದ್ರ ಸಚಿವರ ಸ್ಥಾನದಲ್ಲಿರೋರೊಬ್ರು ಮಾಡಿರುವಂತ ಗಂಭೀರ ಆರೋಪ ಇದು. ಇಷ್ಟೊಂದು ಗಂಭೀರ ಆರೋಪ ಮಾಡುವಾಗ ಅದರ ದಾಖಲೆಗಳನ್ನ ಕುಮಾರಸ್ವಾಮಿ ಅವರು ಆಗ್ಲೇ ಬಿಡುಗಡೆ ಮಾಡಬೇಕಾಗಿತ್ತು. ಯಾವ ಕಾರಣಕ್ಕೂ ತಡ ಮಾಡುವಂತ ವಿಷಯ ಇದಲ್ವೇ ಅಲ್ಲ. ಆ ದಾಖಲೆಗಳ ಆಧಾರದಲ್ಲಿ ಸರ್ಕಾರ ಕೂಡಲೇ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಾಗಿತ್ತು. ಆದ್ರೆ ಯಾವುದೇ ದಾಖಲೆಯನ್ನ ಕೊಡದೆ ಗಂಭೀರ ಆರೋಪಗಳನ್ನ ಮಾಡಿ ಎದ್ದು ಹೋಗಿದ್ದಾರೆ ಕುಮಾರಸ್ವಾಮಿ ಅವರು. ಇದು ಯಾವ ರೀತಿಯ ರಾಜಕೀಯ, ಇದು ಎಂಥ ನಡೆ, ಒಬ್ಬ ಕೇಂದ್ರ ಸಚಿವರು ನಡೆದುಕೊಳ್ಳುವಂತ ರೀತಿನ ಇದು? ಇದು ತನ್ನ ರಾಜಕೀಯ ಪ್ರಭಾವ, ಪವರ್ ಅನ್ನ ಬಳಸಿ ತನಿಖಾಧಿಕಾರಿಯ ಸ್ಥೈರ್ಯ ಕುಂದಿಸುವ, ಅವರನ್ನ ಪರೋಕ್ಷವಾಗಿ ಬೆದರಿಸುವಂತ ನಡೆ ಅಲ್ವಾ ಇದು? ಪಾಳೆಗಾರಿಕೆ ಸ್ಟೈಲ್ನ ರಾಜಕೀಯ ಅಲ್ವಾ? ಕುಮಾರಸ್ವಾಮಿ ಅವರು ಮಾಡಿರುವಂತಹ ಗಂಭೀರ ಆರೋಪಗಳಿಗೆ ಒಂದಿಷ್ಟು ಅಂಜದೆ ಅಳುಕದೆ ಚಂದ್ರಶೇಖರ್ ಉತ್ತರ ನೀಡಿದ್ದಾರೆ, ಸೂಕ್ತ ತಿರುಗೇಟನ್ನು ನೀಡಿದ್ದಾರೆ. ಅವರು ತಮ್ಮ ವೃತ್ತಿಯಲ್ಲಿ ಪ್ರಾಮಾಣಿಕವಾಗಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಒಬ್ಬ ಭ್ರಷ್ಟ ಕಳಂಕಿತ ಅಧಿಕಾರಿ ಕೇಂದ್ರ ಸರ್ಕಾರದ ಸಂಪುಟ ಸಚಿವರ ಆರೋಪಗಳಿಗೆ ಈ ರೀತಿ ನೇರ ನೇರವಾಗಿ ನಿಷ್ಠುರವಾಗಿ ಉತ್ತರ ಕೊಡೋದಕ್ಕೆ ಸಾಧ್ಯ ಇದೆಯಾ?
ಸಿಎಂ ಆಫೀಸಲ್ಲಿ ಕೆಪಿಸಿಸಿ ಕಚೇರಿ ಆಗೋದು ಎಲ್ಲಾನು ತನಗೆ ಗೊತ್ತಾಗುತ್ತೆ ಅಂತ ಘಂಟಾಘೋಷವಾಗಿ ಹೇಳುವಂತ ಕುಮಾರಸ್ವಾಮಿ ಪರೋಕ್ಷವಾಗಿ ಏನ್ ಹೇಳ್ತಾ ಇದ್ದಾರೆ? ಯಾವ ನೈತಿಕತೆ ಇದೆ ಆ ರೀತಿ ಮಾಹಿತಿ ಪಡೆಯೋದ್ರಲ್ಲಿ? ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಅದೇನ್ ದೊಡ್ಡ ಸಾಹಸದ ಕೆಲಸನ? ಕುಮಾರಸ್ವಾಮಿ ಅವರ ಈ ಬ್ಲ್ಯಾಕ್ ಮೇಲ್ ರಾಜಕಾರಣದ ಬಂಡವಾಳ ಈಗ ಸಂಪೂರ್ಣ ಬಯಲಾಗ್ಬಿಟ್ಟಿದೆ. ಕನ್ನಡಿಗರು ಅದನ್ನ ನೋಡಿ ಬೆಚ್ಚಿ ಬಿದ್ದಿದ್ದಾರೆ. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.